ಎಪಿಎಂಸಿ ಹಿಂದಿನ ಕಾರ್ಯದರ್ಶಿ ಮೇಲಿನ ದೂರುಗಳು ದೋಷಮುಕ್ತ, ಸತ್ಯಕ್ಕೆ ದೊರೆತ ಜಯ. ನಗರದಲ್ಲಿ ರೈತ ಸಂಘದ ಅಬ್ಬಣಿ ಶಿವಪ್ಪ. ಕೋಲಾರ ಎಪಿಎಂಸಿ ಮಾರುಕಟ್ಟೆಯ ಹಿಂದಿನ ಕಾರ್ಯದರ್ಶಿ ಎನ್. ವಿಜಯಲಕ್ಷ್ಮಿ ವಿರುದ್ಧವಾಗಿ ತರಕಾರಿ ದಲ್ಲಾಳಿಗಳ ಕ್ಷೇಮಾಭಿವೃದ್ಧಿ ಸಂಘ ಮಾಡಿದ್ದ ಭ್ರಷ್ಟಾಚಾರ ಆರೋಪ ಕುರಿತಾದ ತನಿಖೆಯ ವರದಿ ಬಹಿರಂಗವಾಗಿದ್ದು, ಕಾರ್ಯದರ್ಶಿ ವಿಜಯಲಕ್ಷ್ಮಿ ಮೇಲಿನ ಆರೋಪಗಳೆಲ್ಲ ನಿರಾಧಾರ ಎಂದು ನಿವೃತ್ತ ನ್ಯಾಯಮೂರ್ತಿ ಬಸವರಾಜ್ ಎಸ್. ತಡಹಾಳ್ ನೇತೃತ್ವದ ತನಿಖಾ ಸಮಿತಿ ವರದಿ ಸಲ್ಲಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ ಅರವತ್ಮೂರು ಮಂದಿ ತರಕಾರಿ ಮಂಡಿ ಮಾಲೀಕರು ಪ್ರತಿಭಟನೆ ನಡೆಸಿ, ಅಂದಿನ ಕಾರ್ಯದರ್ಶಿ ವಿಜಯಲಕ್ಷ್ಮಿ ವಿರುದ್ಧ ಮಳಿಗೆ ಲೈಸೆನ್ಸ್ ವಿಚಾರವಾಗಿ ಕಮಿಷನ್ ಆರೋಪ ಸೇರಿ ಸ್ವಹಿತಾಸಕ್ತಿ ಆರೋಪ ಹೊರಿಸಿದ್ದರು. ಈ ದೂರಿನ ವಿಚಾರಣೆ ನಡೆಸಲು ನಿವೃತ್ತ ನ್ಯಾಯಮೂರ್ತಿ ಬಸವರಾಜ್ ಎಸ್. ತಡಹಾಳ್ ನೇತೃತ್ವದಲ್ಲಿ ತನಿಖಾ ಸಮಿತಿಯನ್ನು ರಾಜ್ಯ ಕೃಷಿ ಮಾರಾಟ ನಿರ್ದೇಶಕರು ರೂಪಿಸಿದ್ದರು. ಸುದೀರ್ಘ ಒಂದು ವರ್ಷದ ಕಾಲ ತನಿಖೆ ನಡೆಸಿದ ನಿವೃತ್ತ ನ್ಯಾಯಾಧೀಶರು ಹಾಗೂ ಕೃಷಿ ಮಾರಾಟ ಇಲಾಖೆ ಅಧೀಕ್ಷಕರು ದಳ್ಳಾಳಿಗಳ ಆರೋಪಗಳೆಲ್ಲ ಸತ್ಯಕ್ಕೆ ದೂರವಾಗಿದ್ದು, ದಾಖಲೆಗಳನ್ನು ಪರಿಶೀಲನೆ ನಡೆಸಿದ ನಂತರ ತಪ್ಪು ಕಂಡು ಬಂದಿರುವುದಿಲ್ಲ. ಹಾಗಾಗಿ ವಿಜಯಲಕ್ಷ್ಮಿ ಅವರನ್ನು ದೋಷಮುಕ್ತರನ್ನಾಗಿ ಮಾಡಿ ತನಿಖಾ ಸಮಿತಿ ವರದಿ ಸಲ್ಲಿಸಿದೆ. ಈ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಅಬ್ಬಣಿ ಶಿವಪ್ಪ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿ, ಅಧಿಕಾರಿಗಳ ಮೇಲೆ ವಿನಾಕಾರಣ ಆರೋಪ ಹೊರಿಸಿದ್ದು ಬೇಸರದ ವಿಚಾರ, ಕಡೆಗೆ ನ್ಯಾಯಕ್ಕೆ ಜಯ ಸಿಕ್ಕಿದಂತಾಗಿದೆ ಎಂದು ತಿಳಿಸಿದ್ದಾರೆ.
ಕೋಲಾರ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಹಿಂದೆ ಇದ್ದಂಥ ಶ್ರೀಮತಿ ವಿಜಯಲಕ್ಷ್ಮಿ ಅವರು, ಕಾರ್ಯದರ್ಶಿಗಳಾದಂಥ ವಿಜಯಲಕ್ಷ್ಮಿ ಅವ್ರ ಮೇಲೆ ಗುರುತರವಾದಂಥ ಆರೋಪಗಳನ್ನು ಹೊರಿಸಿ ಅಲ್ಲಿನ ದಳ್ಳಾಳರ ಸಂಘದ ವತಿಯಿಂದ ಒಂದು ದೂರನ್ನು ಮೇಲಧಿಕಾರಿಗಳಿಗೆ ಕೊಟ್ಟು ಅದು ಇಲಾಖಾ ತನಿಖೆ ಆಗಿ ಇಲಾಖಾ ತನಿಖೆಯಲ್ಲಿ ಒಬ್ಬ ರಿಟೈರ್ಡ್ ಜಡ್ಜಿನ, ಏನು ಜಿಲ್ಲಾ ರಿಟೈರ್ಡ್ ಜಡ್ಜಿನ ಆಯ್ಕೆ ಮಾಡಿದರು. ಆದರೆ ಅದು ಏನಾಗಿದೆ ಇವಾಗ ಸದ್ಯಕ್ಕೆ, ಇವಾಗ ವಿಚಾರಣೆ ಎಲ್ಲ ನಡೆದು ಏನು ಅವ್ರ ಮೇಲೆ ಹೊರಿಸಿದಂಥ ಆರೋಪಗಳು ಏನೂ ಇಲ್ಲ ಅಂಥೇಳಿ ಅದನ್ನು ವಜಾ ಮಾಡಿ ದೋಷಮುಕ್ತವಾಗಿ ಮಾಡಿದ್ದಾರೆ. ಆದರೆ ಅವತ್ತೂ ಸಹ ನಾವು ಹೇಳ್ತಾ ಬಂದ್ವಿ, ಇಲ್ಲಿ ದಳ್ಳಾಳರು ಈ ಹಳ್ಳಿ ಇದು ಏನು ಶನಿವಾರ ರಜಾ ಘೋಷಣೆ ಮಾಡುವಂಥದ್ದಾಗಿರ್ಬೋದು, ಕಮಿಷನ್ ತೊಗೊಳ್ಳೋವಂಥದ್ದಾಗಿರ್ಬೋದು, ಸೆಸ್ ಕಟ್ಟೋದ್ರಲ್ಲಿ ಮೋಸ ಮಾಡ್ತಿರೋವಂಥದ್ದಾಗಿರ್ಬೋದು, ಇದ್ರ ವಿರುದ್ಧವಾಗಿ ನಾವು ರೈತ ಸಂಘದಿಂದ ಅವ್ರ ಮೇಲೆ ಒತ್ತಡ ತರ್ತಾ ಇದ್ವಿ, ಕಾರ್ಯದರ್ಶಿಗಳಿಗೂ ಒತ್ತಡ ತರ್ತಾ ಇದ್ವಿ, ಈ ಕಡೆ ಗಮನ ಕೊಡಬೇಕು ಅಂತೇಳಿ. ನಾವು ಯಾವಾಗ ಒತ್ತಡ ತರಕ್ಕೆ ಸ್ಟಾರ್ಟ್ ಮಾಡಿದ್ವು, ಅವರು ದಳ್ಳಾಳರ ಮೇಲೆ ಒತ್ತಡ ತಂದಿದ್ದರಿಂದ ಇದು ಒಂದು ರೀತಿಯಲ್ಲಿ ಕಾಂಟ್ರವರ್ಸಿಯಾಗಿ ಅವ್ರ ಮೇಲೆ ಇಲ್ಲದಲ್ಲ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿ ಇವತ್ತು ಅವರು ಬೇರೆ ಕಡೆ ವರ್ಗಾವಣೆ ಆಗಿ ಇಲಾಖಾ ತನಿಖೆ ಇದು ಮಾಡಿ ದೋಷಮುಕ್ತ ಆಗಿದ್ದಾರೆ. ಇಂತಹ ಸಮಯದಲ್ಲಿ ಏನು ಇವತ್ತು ನಮ್ಮ ಮಾರುಕಟ್ಟೆಯಲ್ಲಿ ಒಂದು ಶನಿವಾರ ರಜೆ ಘೋಷಣೆ ಮಾಡುವಂಥದ್ದಾಗಿರ್ಬೋದು, ಇವತ್ತಿಗೂ ಅದು ಕಂಟಿನ್ಯೂ ಆಗ್ತಾ ಬರ್ತಾ ಇದೆ. ಯಾಕೆ ಅಂತಂದರೆ ಶನಿವಾರ ಗೋ ರಜಾ ಘೋಷಣೆ ಮಾಡೋದ್ರಿಂದ ಶನಿವಾರ ಏನು ಹಾರ್ವೆಸ್ಟ್ ಮಾಡಬೇಕಾಗಿರುವಂಥ ತರಕಾರಿಗಳೆಲ್ಲನೂ ಶುಕ್ರವಾರ ಕೆಲವರು ಹಾರ್ವೆಸ್ಟ್ ಮಾಡಿಬಿಡ್ತಾರೆ, ಕೆಲವರು ಭಾನುವಾರ ಹಾರ್ವೆಸ್ಟ್ ಮಾಡ್ತಾರೆ. ಅವತ್ತು ಶುಕ್ರವಾರ ಮತ್ತು ಶನಿ ಭಾನುವಾರ ಬರುವಂಥ ತರಕಾರಿಗಳು ಬೆಲೆ ಕುಸಿತ ಆಗ್ತದೆ. ಯಾಕೆ ಅಂತಂದರೆ ಅವತ್ತು ಹೆಚ್ಚಿಗೆ ತರಕಾರಿ ಬಂದು ಬೆಲೆ ಕುಸಿತ ಆಗ್ತದೆ. ಅದಕ್ಕೆ ನಾವು ಹೇಳುವಂಥದ್ದು ಏನಂದರೆ, ನಿಮ್ಗೆ ರಜಾ ಬೇಕಾದರೆ ನೀವು ತೊಗೊಳ್ರಿ, ಅದು ಕಂಡೀಷನ್ ಆಗಬಾರ್ದು, ಎಲ್ಲರೂ ರಜಾ ಹಾಕಬೇಕು, ರಜಾ ಮಾಡಬೇಕು ಅಂತೇಳಿ ಒತ್ತಡ ಇರಬಾರ್ದು ಅಂತ ನಾವು ಹೇಳಿದ್ರೆ ಅದನ್ನು ಸಹ ಇವತ್ತು ಅಲ್ಲಿ ದಳ್ಳಾಳರ ಸಂಘ ನಮ್ಮ ನಮ್ಮ ಮಾತಿಗೆ ಕಿವಿ ಕೊಡ್ತಾ ಇಲ್ಲ. ಇದು ಆಗ್ತಾ ಇರುವಂಥದ್ದು. ಅಲ್ಲಿ ಏನಾಗಿದೆ, ರೈತರಿಗೆ ಅನುಕೂಲ ಮಾಡಬೇಕು ಅನ್ನೋದು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಇವೆಲ್ಲ ಏನೂ ಇಲ್ಲ. ಇಂತಹ ಸಮಯದಲ್ಲಿ ನಮ್ಮ ಒತ್ತಡ ಮೊದಲಿನಿಂದನೂ ಇತ್ತು, ಈಗೂ ಇದೆ. ಅವತ್ತೂ ಸಹ ವಿಜಯಲಕ್ಷ್ಮಿ ಅವರ ಪರವಾಗಿ ನಾವು ವಾದ ಮಾಡಿದ್ವಿ. ಏನಂತಂದರೆ, ಇವತ್ತು ಮೊದಲು ಒಂದು ಕೋಟಿ ವಸೂಲಿ ಆಗ್ತಾ ಇದ್ದಂಥ ಸೆಸ್ಸು ಇವತ್ತು ಎರಡು ಕೋಟಿ ಆಗ್ತಾ ಇದೆ. ಅದು ಅದು ಹೆಚ್ಚಿಗೆ ಆಗಬೇಕಾದ್ರೆ ದಳ್ಳಾಳರ ಜೋಬಿಂದ ಹಣ ಮಾರುಕಟ್ಟೆ ಸಮಿತಿಗೆ ಬರ್ತಾ ಇದೆ. ಇಂತಹ ಸಮಯದಲ್ಲಿ ಅವರು ಒಂದು ರೀತಿಯಲ್ಲಿ ಆವೇಶಭರಿತರಾಗಿ ಇವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಡೈರೆಕ್ಟ್ರಿಗೂ ಮನವಿ ಕೊಟ್ಟಿದ್ವಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ, ಮತ್ತು ಕನ್ಸರ್ನ್ ಮಿನಿಸ್ಟ್ರಿಗೂ ಸಹ ಮನವಿ ಕೊಟ್ಟಿದ್ವಿ. ಆದರೆ ಇಲ್ಲಿ ಆಗಿದ್ದೇನು ಅಂತಂದರೆ, ಒಂದು ಎರಡು ಕೋಟಿ ಹಣನ ನಮ್ಮ ಹಾವೇರಿ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕೇಳಿದಂಥ ಸಮಯದಲ್ಲಿ, ಇಲ್ಲ ನಮ್ಮ ಕೋಲಾರ ಜಿಲ್ಲೆಯ ಹಣನ ನಾವು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ, ನಮ್ಮ ಮಾರ್ಕೆಟಿಗೆ ಬೇಕಾಗ್ತದೆ ಅಂತೇಳಿ ಅವರು ತಡೆದಂಥದ್ದು. ಆದರೆ ಇವತ್ತು ಒಂದು ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ ಅವರು ವರ್ಗಾವಣೆ ಆದ ನಂತರ. ಆದರೆ ಇದು ಯಾಕೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ರೈತರು ಕಟ್ಟುವಂಥ ಸೆಸ್ಸು ಬೇರೆ ಜಿಲ್ಲೆಗೆ ಯಾಕೆ ವರ್ಗಾವಣೆ ಆಗಬೇಕಾಗಿತ್ತು? ಇದು ಆಗ್ತಿರೋಂಥದ್ದು. ಇದು ಇವೆಲ್ಲ ಮಾಡಲಿಲ್ಲ ಅಂತ ಅವ್ರ ಮೇಲೆ ಒಂದು ರೀತಿಯಲ್ಲಿ ಇಲ್ಲದ ಒತ್ತಡ ತಂದು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಒಂದು ಒತ್ತಾಯ ಮಾಡಿ ಇವತ್ತು ಈ ಪರಿಸ್ಥಿತಿಗೆ ಕಾರಣಕರ್ತರಾಗಿದ್ದರು. ಇವತ್ತು ಅವರು ದೇಹ ದೋಷಮುಕ್ತರಾಗಿ ಹೊರಗೆ ಬಂದಿದ್ದಾರೆ. ಅದು ಒಂದು ಕಡೆ ಆದರೆ ಅವರಿಗೆ ಮತ್ತೆ ಇವತ್ತು ಎ ಪಿ ಎಮ್ ಸಿಗೆ ಯಾವ ಸ್ಥಿತಿಯಲ್ಲಿದೆ ಅನ್ನೋದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗಿದೆ. ಇವತ್ತು ಅಲ್ಲಿ ಎ ಪಿ ಎಮ್ ಸಿಯಲ್ಲಿ ಸರಿಯಾದಂಥ ಮಳೆ ಬಂದರೆ ಅಲ್ಲಿ ತರಕಾರಿ ಮಾರಾಟ ಮಾಡೋಕ್ಕಾಗಲ್ಲ, ಆಕ್ಷನ್ ಮಾಡೋಕ್ಕಾಗಲ್ಲ, ಅಂತಹ ಪರಿಸ್ಥಿತಿಯಲ್ಲಿ ಅಲ್ಲಿ ಎ ಪಿ ಎಮ್ ಸಿ ಇದೆ. ಅದ್ರ ಕಡೆ ಹಣನ ಖರ್ಚು ಮಾಡಿ ಅದನ್ನು ಸರಿಪಡಿಸ್ಬೇಕಾಗಿರುವಂಥವ್ರು ಇವತ್ತು ಬೇರೆ ಜಿಲ್ಲೆಗೆ ಹಣ ವರ್ಗಾವಣೆ ಯಾಕೆ ಮಾಡಿದ್ರು ಅನ್ನೋದು ನಮ್ಮ ಒತ್ತಾಯ ಆಗಿದೆ. ಇದು ಏನು ಅಂತ ಅವ್ರ ಪರವಾಗಿತ್ತು, ಇವತ್ತು ಕಾರ್ಯದರ್ಶಿಗಳ ಪರವಾಗಿದೆ.